ಸೊ ಡಯಾಬಿಟೀಸ್ಗೂ ಹಲವಾರು ನೀವು ರೆಸ್ಟ್ರಿಕ್ಷನ್ಸ್ ಹಾಕ್ಕೊಬೇಕು, ರೆಸೊಲ್ಯೂಷನ್ಸ್ ಮಾಡೋಕ್ಕೆ ಪ್ಲ್ಯಾನ್ ಔಟ್ ಮಾಡಬೇಕು. ಮಾಡೋದ್ರಿಂದ ಏನಾಗುತ್ತೆ, ಈ ಡಯಾಬಿಟೀಸು ನಿಮ್ಗೆ ಏನು ಮುಂದೆ ತೊಂದರೆ ಕೊಡೋಲ್ಲ, ಈಸಿಯಾಗಿ ಕಂಟ್ರೋಲ್ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ದಂಗೆ ಆರಾಮಾಗಿ ಮೇಂಟೈನ್ ಆಗುತ್ತೆ. ಸೊ ಏನೇನು ರೆಸೊಲ್ಯೂಷನ್ಸ್ ಮಾಡಿದ್ರೆ ನಮ್ಮ ಡಯಾಬಿಟೀಸ್ಗೆ ಹೆಲ್ಪ್ ಆಗುತ್ತೆ ಅಂತ ನೀವು ಕೇಳ್ತಾ ಹೋಯ್ತು ಅಂದರೆ ನಾನು ಒಂದೊಂದಾಗಿ ಹೇಳ್ತಾ ಬರ್ತೀನಿ. ಇನ್ಸುಲಿನ್ ಪಂಪ್ಸ್ ಅಂತ ನೀವೆಲ್ಲ ಕೇಳಿರ್ಬೋದು. ಅದೇನಾಗುತ್ತೆ, ಅದೇ ಒಳಗೆ ಇರುತ್ತೆ, ಅದೇ ಚೆಕ್ ಮಾಡಿಬಿಡುತ್ತೆ ಶುಗರ್ ಎಷ್ಟಿದೆ ಬಾಡಿಲಿ ಅಂತ. ಅದಕ್ಕೆ ಆಟೋಮೆಟಿಕ್ಕಾಗಿ ಎಷ್ಟು ಬೇಕೋ ಅಷ್ಟು ಶುಗರು ಇನ್ಸುಲಿನ್ ಮಾತ್ರ ಕೊಟ್ಕೊಂಡು ಬಾಡಿನ ಬ್ಯಾಲೆನ್ಸ್ ಔಟ್ ಮಾಡಿಬಿಡುತ್ತೆ. ಮೆಡಿಟೇರಿಯನ್ ಡಯಟ್, ಡ್ಯಾಶ್ ಡಯಟ್, ಇಂಥ ಡಯಟ್ಗಳು ಮಾಡೋಕ್ಕೆ ನೀವು ಪ್ಲ್ಯಾನ್ ಔಟ್ ಮಾಡಿ. ಬಟ್ ನೀವು ಒಬ್ಬರೇ ಮಾಡಬಾರ್ದು. ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ 5 to 6 hours ಮಲ್ಕೊತಾರೆ, ಎದ್ಬಿಡ್ತಾರೆ, ಕೆಲಸ ಇರುತ್ತೆ ಅದು ಇದು ಅಂತ. ಡಯಾಬಿಟಿಸಲ್ಲಿ make it a point at least 6 to 8 hours of ನಿದ್ದೆ ಚೆನ್ನಾಗಿ ಮಾಡಿ. ನಿದ್ದೆ ಚೆನ್ನಾಗಿ ಮಾಡೋದ್ರಿಂದ ನಿಮ್ಮ ಡಯಾಬಿಟಿಸ್ ಕಂಟ್ರೋಲು ಚೆನ್ನಾಗಿರುತ್ತೆ. ಕಂಪ್ಲೀಟಾಗಿ ಎಲ್ಲ ಚೆಕಪ್ಪು ಮಾಡಿಸಿ, ಯಾವುದೇ ಕಾರಣಕ್ಕೂ ಬಿಡೋಕ್ಕೆ ಹೋಗ್ಬೇಡಿ. ಕಣ್ಣಾಗಲಿ, ಕಿಡ್ನಿ ಆಗಲಿ, ಹಾರ್ಟ್ ಆಗಲಿ ಎಲ್ಲನೂ ಮಾಡಿಸಿ. ಏನಾದರೂ ಡ್ಯಾಮೇಜಸ್ ಇತ್ತು ಅಂದರೆ ಅಲ್ಲೇ ನಿಮ್ಮ ಡಾಕ್ಟ್ರಿಗೆ ಹೋಗಿ ತೋರಿಸಿ. ನಮಸ್ಕಾರ, welcome to Sweet News about diabetes by Doctor Suman. ಎಲ್ಲರಿಗೂ ನ್ಯೂ ಇಯರ್ ಬರ್ತಿದ್ದಂಗೆ ಏನು ಯೋಚನೆ ಮಾಡ್ತಾರೆ? ನ್ಯೂ ಇಯರಲ್ಲಿ ಏನಪ್ಪ, ನ್ಯೂ ಇಯರ್ ರೆಸೊಲ್ಯೂಷನ್ಸ್ ಅಂದರೆ ನ್ಯೂ ಇಯರಲ್ಲಿ ನಾನು ಏನು ಮಾಡಬೇಕು, ಏನು ಒಳ್ಳೇದು ಮಾಡಬೇಕು, ಸೊ that ನನಗೆ ಹೆಲ್ಪ್ ಆಗುತ್ತೆ, ನಮ್ಮ ಬಾಡಿಗೆ ಹೆಲ್ಪ್ ಆಗುತ್ತೆ, ಅದ್ರ ಬಗ್ಗೆ ಚೆನ್ನಾಗಿ ಡಿಸ್ಕಸ್ ಮಾಡ್ತಾರೆ, ಅದ್ರ ಬಗ್ಗೆ ಪ್ಲ್ಯಾನ್ ಔಟ್ ಮಾಡ್ತಾರೆ. ಬಟ್ ಡಯಾಬಿಟೀಸಲ್ಲೂ ಕೂಡ ನ್ಯೂ ಇಯರ್ ರೆಸೊಲ್ಯೂಷನ್ಸ್ ತುಂಬಾ ಅವಶ್ಯಕತೆ ಅಂತ ಇದೆ ಅಂತ ಹೇಳ್ತೀನಿ. ಯಾಕೆಂದರೆ ಡಯಾಬಿಟಿಸ್ ಇದುವರೆಗೂ ನಿಮ್ಮ ಬಾಡಿಲಿ ಇದ್ದಿದ್ದು ಅಭ್ಯಾಸ ಆಗಿಬಿಟ್ಟಿರುತ್ತೆ, ಅದು ಬಿಟ್ಟಂತೂ ಹೋಗಲ್ಲ, ಒಂಥರ ನೆರಳಿದ್ದಂಗೆ ಇರುತ್ತೆ. ಸೊ ಡಯಾಬಿಟೀಸ್ಗೂ ಹಲವಾರು ನೀವು ರೆಸ್ಟ್ರಿಕ್ಷನ್ಸ್ ಹಾಕ್ಕೊಬೇಕು, ರೆಸೊಲ್ಯೂಷನ್ಸ್ ಮಾಡೋಕ್ಕೆ ಪ್ಲ್ಯಾನ್ ಔಟ್ ಮಾಡಬೇಕು. ಮಾಡೋದ್ರಿಂದ ಏನಾಗುತ್ತೆ, ಈ ಡಯಾಬಿಟೀಸು ನಿಮಗೆ ಏನು ಮುಂದೆ ತೊಂದರೆ ಕೊಡೋಲ್ಲ, ಈಸಿಯಾಗಿ ಕಂಟ್ರೋಲ್ ಆಗುತ್ತೆ, ಏನು ಪ್ರಾಬ್ಲಮ್ ಇಲ್ದಂಗೆ ಆರಾಮಾಗಿ ಮೇಂಟೈನ್ ಆಗುತ್ತೆ. ಸೊ ಏನೇನು ರೆಸೊಲ್ಯೂಷನ್ಸ್ ಮಾಡಿದ್ರೆ ನಮ್ಮ ಡಯಾಬಿಟೀಸ್ಗೆ ಹೆಲ್ಪ್ ಆಗುತ್ತೆ ಅಂತ ನೀವು ಕೇಳ್ತಾ ಹೋಯ್ತು ಅಂದರೆ ನಾನು ಒಂದೊಂದಾಗಿ ಹೇಳ್ತಾ ಬರ್ತೀನಿ. ಯೂಶ್ವಲಾಗಿ ಏನಾಗುತ್ತೆ ಅಂದರೆ diabetic patients of late diabetes technology ತುಂಬಾ ತುಂಬಾ ಅಡ್ವಾನ್ಸ್ ಆಗ್ತಾಯಿದೆ. ಸೊ ಹಾಗಾಗಿ ಅಡ್ವಾನ್ಸ್ಡ್ ಮೆಡಿಕಲ್ ಟೆಕ್ನಾಲಜಿ ತಿಳ್ಕೊಬೇಕು ನೀವು ಅಂತ ಹೇಳ್ತೀವಿ. ಏನಪ್ಪ ಅಡ್ವಾನ್ಸ್ ಮೆಡಿಕಲ್ ಟೆಕ್ನಾಲಜಿ ಅಂತ ಕೇಳಿದ್ರೆ ನೀವು ಕೇಳಿರ್ಬೋದು, ಕಂಟಿನ್ಯೂಸ್ ಗ್ಲುಕೋಸ್ ಮಾನಿಟ್ರಿಂಗ್ ಅಂತ ನೀವು ಕೇಳಿರ್ಬೋದು. ಕಂಟಿನ್ಯೂಸ್ ಗ್ಲುಕೋಸ್ ಮಾನಿಟ್ರಿಂಗ್ ಅಂದರೆ ಯೂಶ್ವಲಾಗಿ ಡಯಾಬಿಟಿಕ್ ಪೇಷಂಟ್ಸ್ ಏನು ಮಾಡ್ತಾರೆ, ಆವಾಗ ಇವಾಗ ಒಂದೊಂದು ಸತಿ ಬ್ಲಡ್ ಶುಗರ್ ಚೆಕ್ ಮಾಡ್ತಾರೆ, ಇಲ್ಲ ಲ್ಯಾಬಲ್ಲಿ ಹೋಗಿ ಚೆಕ್ ಮಾಡ್ತಾರೆ. ಚೆಕ್ ಮಾಡಿದಾಗ ಆವತ್ತಿನ ದಿವಸದ ರೀಡಿಂಗ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ, ಇಲ್ಲ 2-3 ದಿವಸದ ರೀಡಿಂಗ್ ಮುಂಚೆ ಎಷ್ಟಿದೆ ಅಂತ ಗೊತ್ತಾಗುತ್ತೆ. 3 months average check ಮಾಡ್ತಾರೆ, 3 ತಿಂಗಳ ಆ್ಯಾವ್ರೇಜ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ಅವೆರಡೂ ಗೊತ್ತಾಗೋದ್ರಿಂದ ನಮ್ಮ ಅಡ್ಜಸ್ಟ್ಮೆಂಟ್ಸ್ ಆಫ್ ಟ್ಯಾಬ್ಲೆಟ್ಸ್ ಅವೆಲ್ಲ ತುಂಬಾ ಕಷ್ಟ ಆಗುತ್ತೆ.
ಅದಕ್ಕೋಸ್ಕರ there is something called continuous glucose monitoring of blood sugars ಅಂತ ಕರಿತೀವಿ. ಏನಿದು ಅಂದರೆ ಒಂದು ಸ್ಮಾಲ್ ಪ್ಯಾಚ್ ಬರುತ್ತೆ. ಈ ಪ್ಯಾಚ್ನ ನಾವು ಹಿಂದೆಗಡೆ ಹಾಕ್ಬಿಟ್ಟಿರ್ತೀವಿ. ಈ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಪ್ರತಿದಿನ ಸುಮಾರೊಂದು 90 ರೀಡಿಂಗ್ ಕೊಡುತ್ತೆ ಒಂದು ದಿನದಲ್ಲಿ. ಆ 90 ರೀಡಿಂಗಲ್ಲಿ ಏನಾಗುತ್ತೆ, ನಮಗೆ ಐಡಿಯಾ ಬಂದ್ಬಿಡುತ್ತೆ. ಫಾರ್ ಎಕ್ಸಾಂಪಲ್, ಇವನು ಬೆಳಗ್ಗೆ ತಿಂಡಿ ತಿಂದ, ತಿಂಡಿ ಏನು ತಿಂದಪ್ಪ ಅಂತ ನೋಡಿದಾಗ ನಾನು ಇಡ್ಲಿ ತಿಂದೆ, 2 ಇಡ್ಲಿ ತಿಂದೆ, 3 ಇಡ್ಲಿ ತಿಂದೆ, 3 ಇಡ್ಲಿ ತಿಂದ ನನ್ನ ಶುಗರ್ ಎಷ್ಟು ಜಾಸ್ತಿ ಆಯಿತು, ಅದೆಲ್ಲ ರೀಡಿಂಗ್ಸಲ್ಲಿ ಬಂದ್ಬಿಡುತ್ತೆ. ಅವನ್ನೆಲ್ಲ ನೋಟ್ ಮಾಡಿ ಅವ್ನು ಇಟ್ಕೊಂಡಿದ್ದು ಅದನ್ನೆಲ್ಲ ಡೀಟೇಲ್ಸ್ ನಮಗೆ ಕೊಟ್ಟರೆ over a period of 14 days, 14 ದಿವಸದಲ್ಲಿ ನಮಗೆ ಐಡಿಯಾ ಬಂದ್ಬಿಡುತ್ತೆ ಅವ್ನ ಶುಗರ್ ಯಾವ ಥರ ರೆಸ್ಪಾಂಡ್ ಆಗ್ತಿದೆ, ಯಾವ ಟೈಮ್ನಲ್ಲಿ ಶುಗರ್ ಜಾಸ್ತಿ ಆಗ್ತಿದೆ, ಅದಕ್ಕೆ ತಕ್ಕನಾಗಿ ನಾವು ಟ್ರೀಟ್ಮೆಂಟ್ ಕೊಡೋಕ್ಕೆ ಈಸಿ ಆಗುತ್ತೆ. ಸೊ ಹಾಗಾಗಿ ಹೊಸ ಟೆಕ್ನಾಲಜಿನ ಅಳವಡಿಸ್ಬೇಕು ನೀವು. ಎಲ್ಲರೂ ಹಾಕೊಳ್ಳೋದ್ರಿಂದ ನಿಮ್ಮ ಡಯಾಬಿಟಿಸ್ ಕಂಟ್ರೋಲ್ ಹೇಗಿದೆ, ಯಾವ ಫುಡ್ಡಲ್ಲಿ ಜಾಸ್ತಿ ಆಗುತ್ತೆ ಅಂತ ಗೊತ್ತಾಗುತ್ತೆ. ಡಾಕ್ಟ್ರು ಟ್ರೀಟ್ ಮಾಡೋಕ್ಕೂ ತುಂಬಾ ಈಸಿ. ಸೊ CGM ಟೆಕ್ನಿಕ್ಸ್ನ ಡೆವಲಪ್ ಮಾಡಿ, ಅದನ್ನು ಮಿಸ್ ಮಾಡಬೇಡಿ. ಇನ್ನು ಕೆಲವರು ಎಷ್ಟೊಂದು ಜನ ಆಟೋಮೆಟಿಕ್ ಇನ್ನು ಇನ್ಸುಲಿನ್ ಡೆಲಿವರಿ ಡಿವೈಸ್ ಅಂತಲೂ ಕೂಡ ಹಾಕ್ಕೊತಾರೆ. ಇನ್ಸುಲಿನ್ ಪಂಪ್ಸ್ ಅಂತ ನೀವೆಲ್ಲ ಕೇಳಿರ್ಬೋದು. ಅದೇನಾಗುತ್ತೆ, ಅದೇ ಒಳಗೆ ಇರುತ್ತೆ, ಅದೇ ಚೆಕ್ ಮಾಡಿಬಿಡುತ್ತೆ ಶುಗರ್ ಎಷ್ಟಿದೆ ಬಾಡಿಲಿ ಅಂತ. ಅದಕ್ಕೆ ಆಟೋಮೆಟಿಕ್ಕಾಗಿ ಎಷ್ಟು ಬೇಕೋ ಅಷ್ಟು ಶುಗರ್ ಇನ್ಸುಲಿನ್ ಮಾತ್ರ ಕೊಟ್ಕೊಂಡು ಬಾಡಿನ ಬ್ಯಾಲೆನ್ಸ್ ಔಟ್ ಮಾಡಿಬಿಡುತ್ತೆ. ಅದು ಕೂಡ ಅದು ಅವಶ್ಯಕತೆ. ಇವನ್ನೆಲ್ಲ ಇದ್ದ ತಿಳ್ಕೊಂಡಿದ್ರೆ ನೀವು ಡೆವಲಪ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನೊಂದು ಏನಪ್ಪ ಅಂದರೆ, ಫಾರ್ ಎಕ್ಸಾಂಪಲ್ ನಿಮಗೆ ಏನಾಗುತ್ತೆ, ಕನೆಕ್ಟೆಡ್ ಪೆನ್ ಅಂತ ಹೇಳ್ತೀವಿ. ಶುಗರ್ ಲೆವೆಲ್ಸ್ ನೋಡಿಕೊಂಡು depending on the values blood to insulin ಅದೇ ಪಂಪ್ ಔಟ್ ಆಗುತ್ತೆ ಅಂತ ಆವಾಗಲೇ ಹೇಳಿದೆ. ಅದೇ ಥರನೂ ಕಂಟಿನ್ಯೂಸ್ ಗ್ಲೂಕೋಸ್ ಮಾನಿಟರಿಂಗ್ ಆಫ್ ಇದನ್ನು ಜೊತೆಗೆ ಈ ಇನ್ಸುಲಿನ್ ಕನೆಕ್ಟೆಡ್ ಇನ್ಸುಲಿನ್ ಪಂಪ್ಸು ಕೂಡ ವರ್ಕ್ ಆಗ್ತಾಯಿದೆ. ಅವೆಲ್ಲನೂ ನೀವು ತಿಳ್ಕೊಂಡಿದ್ರೆ ಮಾಡೋಕ್ಕೆ ತುಂಬ ಈಸಿ. ಮೋಸ್ಟ್ ಇಂಪಾರ್ಟೆಂಟ್ ನಾವು ಏನು ಹೇಳ್ತೀವಿ ಅಂದರೆ, ಡಯಾಬಿಟಿಕ್ ಪೇಷಂಟ್ಸಲ್ಲಿ ವೆಯ್ಟ್ ಲಾಸ್ ತುಂಬಾ important. 5 to 6% of weight loss ನೀವು ಮಾಡ್ಕೊಂಬಿಡಿ, ಕಂಟ್ರೋಲ್ ಚೆನ್ನಾಗಾಗತ್ತೆ. ಸೊ ನ್ಯೂ ಇಯರ್ ರೆಸೊಲ್ಯೂಷನ್ಸಲ್ಲಿ ಒಂದು ಟೆಕ್ನಾಲಜಿ ಯೂಸ್ ಮಾಡಿ, ಸೆಕೆಂಡು ವೆಯ್ಟ್ ಲಾಸ್ ಮಾಡೋಕ್ಕೆ ಟ್ರೈ ಮಾಡಿ. ಅಂದರೆ ತಿಂಗಳಿಗೆ ಅಟ್ಲೀಸ್ಟ್ ಅರ್ಧ kg ಅಥವಾ 1 kg weight loss ಮಾಡ್ತೀನಿ ಅಂದರೂ ಕೂಡ ಒಂದು ವರ್ಷದಲ್ಲಿ 12 kg ಅಷ್ಟು ವೆಯ್ಟ್ ಲಾಸ್ ಮಾಡ್ಬೋದು. ಅದು ನಮಗೆ ದೃಢ ನಿರ್ಧಾರ ಮಾಡಿಕೊಂಡು ದಯವಿಟ್ಟು ಮಾಡಬೇಕು. ನ್ಯೂ ಇಯರ್ ರೆಸೊಲ್ಯೂಷನ್ ಇದು one of the important point ಅಂತ ತಗೊಳ್ಳಿ ಅಂತ ನಾನು ಹೇಳ್ತೀನಿ. ಪ್ಲಸ್ ಆವಾಗಲೇ ಹೇಳಿದೆ, ಡಯಾಬಿಟಿಕ್ ಪೇಷಂಟ್ಸ್, ಎಲ್ಲ ಡಯಾಬಿಟಿಕ್ ಪೇಷಂಟ್ಸ್ಗೂ BP ಬರೋ ಚಾನ್ಸಸ್ ಇದ್ದೇ ಇರುತ್ತೆ, ಪಲ್ಸ್ ರೇಟ್ ವೇರಿಯೇಷನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂದರೆ BP pulse ಎರಡೂ ಚೆಕ್ ಮಾಡಿ ಮಾನಿಟರ್ ಮಾಡ್ತಾ ಇರಬೇಕು. ಅದೇನಾರ ಜಾಸ್ತಿ ಇದೆಯಾ ಅದಕ್ಕೆ ಕಂಟ್ರೋಲ್ ಮಾಡೋಕ್ಕೆ ನೋಡಬೇಕು. Either through exercise, life style or medicines. ಅದನ್ನು ಮಾಡಿ ಕಂಟ್ರೋಲ್ ಇದೆಯಾ ಅಂತ ನೋಡ್ಕೋಬೇಕು. ಅದು ಮಾಡೋದ್ರಿಂದ ತುಂಬಾ ಹೆಲ್ಪ್ ಆಗ್ತಾ ಹೋಗುತ್ತೆ. ಪ್ಲಸ್ ಎವಿಡೆನ್ಸ್ ಬೇಸ್ಡ್ ಏನಾಗುತ್ತೆ ಅಂದರೆ, ಏನು ಹೇಳ್ತಾರೆ ಅಂದರೆ, ಜಾಸ್ತಿ ನಮ್ಮ ಫುಡ್ ಡಯಟ್ ಅಂದರೆ ಫಾರ್ ಎಕ್ಸಾಂಪಲ್ ಈ Mediterranean diet or DASH diet ಅಂತ ಕರೀತಾರೆ. ಬರೀ ಸೊಪ್ಪು, ತರಕಾರಿಗಳು, ವೆಜಿಟೇಬಲ್ಸ್ ತಿನ್ಕೊಂಡೇ ಅವ್ರ ಶುಗರ್ನ ಚೆನ್ನಾಗಿ ಕಂಟ್ರೋಲ್ ಮಾಡ್ಬೋದು. ಅದನ್ನೆಲ್ಲ ಮಾಡ್ತೀನಿ ಅನ್ನಂಗಿರೋದ್ರೆ ತುಂಬ ಹೆಲ್ಪ್ ಆಗುತ್ತೆ.
ನೀವು ಕೇಳಿರ್ಬೋದು, ಡಯಾಬಿಟಿಸ್ ರಿವರ್ಸಲ್ ಅಂತ ಕೇಳಿರ್ಬೋದು. ರಿವರ್ಸಲ್ ಅಂದರೆ ಏನಂದರೆ, ಡಯಾಬಿಟಿಕ್ ಪೇಷಂಟ್ಸ್ ಫುಡ್, ಕೆಲವೊಂದು ಫುಡ್ನ ತುಂಬಾ ಝೀರೋ ಕಾರ್ಬೋಹೈಡ್ರೇಟ್ಸ್ ಅಂತ ಹೇಳ್ತೀವಿ. ಅಷ್ಟು ಝೀರೋ ಕಾರ್ಬೋಹೈಡ್ರೇಟ್ಸ್ ಮಾಡಿಬಿಟ್ರೆ ಶುಗರ್ ಫುಲ್ಲಿ ಟೋಟಲಿ ನಾರ್ಮಲೇ ಆಗಿಬಿಡುತ್ತೆ. ಸೊ ಆಗ್ಬಿಟ್ಟಾಗ ಏನಾಗುತ್ತೆ ಅಂದರೆ ನಿಮ್ಮ ಡಯಾಬಿಟಿಸ್ ಹೊರಟೇ ಹೋಗ್ಬಿಡುತ್ತೆ. ಸೊ ಹಾಗಾಗಿ ನಿಮ್ಮ ಮಾತ್ರೆಗಳು ಬೇಕಾಗಲ್ಲ. ಸೊ ಈ ಥರ ಈ crash course diet, Mediterranean diet, DASH diet, ಇಂಥ ಡಯಟ್ಗಳು ಮಾಡೋಕ್ಕೆ ನೀವು ಪ್ಲ್ಯಾನ್ ಔಟ್ ಮಾಡಿ. ಬಟ್ ನೀವು ಒಬ್ಬರೇ ಮಾಡಬಾರ್ದು, ಯಾರು ಸೂಪರ್ವಿಷನ್, ಡಾಕ್ಟ್ರದ್ದು ಅಥವಾ ನೈಟ್ ಡಯಟಿಷನ್ನು ಅವ್ರ ಸೂಪರ್ವಿಷನಲ್ಲಿ ಮಾಡಿಕೊಂಡು ಡೆಫಿನೆಟಾಗಿ ನೀವು ಇದನ್ನು ಮಾಡಿದ್ರೆ, this is also one of the new year resolution ಥರ ಹೇಳ್ತೀವಿ. ನ್ಯೂ ಇಯರಲ್ಲಿ ಇವೆಲ್ಲ ಮಾಡೋದ್ರಿಂದ ನಿಮ್ಮ ಡಯಾಬಿಟಿಸ್ ಕಂಟ್ರೋಲ್ಗೂ ತುಂಬಾ ತುಂಬಾ ಹೆಲ್ಪ್ ಆಗುತ್ತೆ, ಅವಶ್ಯಕತೆಯೂ ಬರುತ್ತೆ ಅಂತ ನಾನು ಹೇಳ್ತೀನಿ. This are the few things. Plus ನಾವು ಇನ್ನೊಂದು ಹೇಳ್ತೀವಿ, ಈ ಸ್ಲೀಪ್ ಪ್ಯಾಟ್ರನ್, ನಾವು ಮಲಗೋದು ತುಂಬ ಇಂಪಾರ್ಟೆಂಟ್. ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ 5 to 6 hours ಮಲ್ಕೊತಾರೆ, ಎದ್ಬಿಡ್ತಾರೆ, ಕೆಲಸ ಇರುತ್ತೆ ಅದು ಇದು ಅಂತ. ಡಯಾಬಿಟಿಸಲ್ಲಿ make it a point at least 6 to 8 hours of ನಿದ್ದೆ ಚೆನ್ನಾಗಿ ಮಾಡಿ. ನಿದ್ದೆ ಚೆನ್ನಾಗಿ ಮಾಡೋದ್ರಿಂದ ನಿಮ್ಮ ಡಯಾಬಿಟಿಸ್ ಕಂಟ್ರೋಲು ಚೆನ್ನಾಗಿರುತ್ತೆ, ಅದು ಇಂಪಾರ್ಟೆಂಟು. ಹಾಗಾಗಿ ನಿದ್ದೆ ಮಾಡೋದಕ್ಕೂ ಒನ್ ಆಫ್ the resolution ಅಂತಲೇ ಹೇಳ್ತೀವಿ. ಅದನ್ನು ನೀವು ರೆಸೊಲ್ಯೂಷನ್ ಥರನೇ ಹಾಕ್ಕೊಂಡು ಪ್ಲ್ಯಾನ್ ಔಟ್ ಮಾಡಿ. ಪ್ಲ್ಯಾನ್ ಔಟ್ ಮಾಡೋದ್ರಿಂದ ಡಯಾಬಿಟಿಸ್ ಕಂಟ್ರೋಲ್ ಆಗಲಿ, ಬೇರೆ ಒಂದಾಗಲಿ, ಎಲ್ಲನೂ ಹೆಲ್ಪ್ ಆಗ್ತಾ ಹೋಗುತ್ತೆ. ಪ್ಲಸ್ ಆವಾಗಲೇ ಹೇಳ್ದಂಗೆ ಪ್ರಿವೆನ್ಷನ್, ಪ್ರಿವೆನ್ಷನ್, ಪ್ರಿವೆನ್ಷನ್. ಯಾವುದೇ ಕಾರಣಕ್ಕೂ ಪ್ರಿವೆನ್ಷನ್ ಮಾತ್ರ ಮರಿಬಾರ್ದು. ಫಾರ್ ಎಕ್ಸಾಂಪಲ್, ಇವಾಗ ಏನಾಗುತ್ತೆ, ಕಾಲುಗಳಲ್ಲಿ ಗಾಯಗಳಾಗ್ತಾ ಇರ್ತದೆ. ಸೊ ಹಾಗಾಗಿ ಅದನ್ನ ಹೆಂಗೆ ಪ್ರಿವೆಂಟ್ ಮಾಡೋದು? ಕಾಲು ಚೆಕ್ ಮಾಡೋದು, ಕಾಲು ನೀಟಾಗಿ ಇಟ್ಕೊಳ್ಳೋದು, ಏನಾರು ಗಾಯ ಆಗಿದೆಯಾ ನೋಡ್ಕೊಳ್ಳೋದು, ಅಥವಾ ಏನಾರ ಕೆಲಾಸಿಟೀಸ್ ಅಂದರೆ ಕಾರ್ನ್ ಗೀರ್ನ್ ಆಗಿದೆ ಅಂತ ನೋಡೋದು, ಅವನ್ನೆಲ್ಲ ನೋಡಿಕೊಂಡು ಮಾನಿಟ್ರ್ ಮಾಡೋದ್ರಿಂದ ಕೂಡ ಆಗುತ್ತೆ. ಪ್ಲಸ್ ಮೋಸ್ಟ್ ಇಂಪಾರ್ಟೆಂಟ್, ವರ್ಷಕ್ಕೊಮ್ಮೆ ಕಂಪ್ಲೀಟಾಗಿ ಎಲ್ಲ ಚೆಕಪ್ಪು ಮಾಡಿಸಿ. ಯಾವುದೇ ಕಾರಣಕ್ಕೂ ಬಿಡೋಕ್ಕೆ ಹೋಗಬೇಡಿ. ಕಣ್ಣಾಗಲಿ, ಕಿಡ್ನಿ ಆಗಲಿ, ಹಾರ್ಟ್ ಆಗಲಿ, ಎಲ್ಲನೂ ಮಾಡಿಸಿ. ಏನಾದರೂ ಡ್ಯಾಮೇಜಸ್ ಇತ್ತು ಅಂದರೆ ಅಲ್ಲೇ ನಿಮ್ಮ ಡಾಕ್ಟ್ರಿಗೆ ಹೋಗಿ ತೋರಿಸಿ, ಅವರು ನಿಮಗೆ ಡೆಫಿನೆಟಾಗಿ ಟ್ರೀಟ್ಮೆಂಟ್ ಕೊಟ್ಟು ಕಂಟ್ರೋಲ್ ಮಾಡ್ತಾರೆ. ಕಂಟ್ರೋಲ್ ಮಾಡದೇ ಇದ್ದರೆ ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ಬಿಡುತ್ತೆ. ಪ್ಲಸ್ ಇನ್ನೊಂದು ಕಾಮನಾಗಿ ನಾವು ಹೇಳ್ತೀವಿ, diabetes and mental wellbeing. Diabetes ಅಂತ ಗೊತ್ತಾಗ್ತಿದ್ದಂಗೆ ಎಷ್ಟೋ ಜನಕ್ಕೆ ಡಿಪ್ರೆಷನ್ ಆಗೋದು, ಜನ ಕುಗ್ಗೋಗೋದು ನೀವು ನೋಡಿರ್ಬೋದು. ಎಷ್ಟೊಂದು ಜನ ಡಿಪ್ರೆಷನ್ ಪೇಷಂಟ್ಸು ಜಾಸ್ತಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಜಾಸ್ತಿ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಶುಗರ್ ಜಾಸ್ತಿ ಆಗ್ಬಿಡುತ್ತೆ. ಸೊ ಹಾಗಾಗಿ ಮೆಂಟಲ್ ಡಿಪ್ರೆಷನ್ಸ್ ಏನಾದ್ರು ಇತ್ತು ಅಂದರೆ ದಯವಿಟ್ಟು ಪ್ರೊಫೆಷನಲ್ ಹೆಲ್ಪ್ ತೊಗೊಳ್ಳಿ, ಇಲ್ಲ ಪ್ರಾಣಾಯಾಮ, ಯೋಗ ಅಂಥವೆಲ್ಲ ಮಾಡಿ ಮೈಂಡ್ ಬ್ಯಾಲೆನ್ಸ್ನ ಇಟ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಮಾಡೋದ್ರಿಂದ ಕೂಡ ನಿಮ್ಮ ಡಯಾಬಿಟಿಸ್ ಕಂಟ್ರೋಲ್ ಚೆನ್ನಾಗಿರುತ್ತೆ. ನ್ಯೂಟ್ರಿಟಿವ್ ವ್ಯಾಲ್ಯೂ ಅಂತೀವಿ, know what is on the plate ಅಂತೀವಿ. ನೀವು ಏನು ತಿಂತೀರ ಅನ್ನೋದು ನಿಮ್ಗೆ ಗೊತ್ತಿರಬೇಕು. ಅದು ಗೊತ್ತಿದ್ದರೆ ಮಾತ್ರ ನೀವು ಪ್ರಿವೆನ್ಷನ್ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ, ಕಂಟ್ರೋಲು ಆಗುತ್ತೆ. ಸೊ ಹೀಗೆ ನ್ಯೂ ಇಯರ್ ರೆಸೊಲ್ಯೂಷನ್ ಅಂದರೆ ಬರೀ ಎಕ್ಸಸೈಸೇ ಮಾಡಬೇಕು, ಬರೀ ಇದೇ ಮಾಡಬೇಕು ಅಂತ ಏನಿಲ್ಲ. ಈ ಥರನೂ ಒಂದೊಂದು ಸ್ಮಾಲ್ ಸ್ಮಾಲ್ ಥಿಂಗ್ಸ್ನ ನೀವು ಮಾಡ್ತಾ ಬಂದರೆ, ಇವೆಲ್ಲನೂ ಮಾಡ್ತಾ ಹೋದರೆ ಡಯಾಬಿಟಿಸ್ಗೆ ತುಂಬಾ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಮಿಸ್ ಮಾಡಬೇಡಿ. ಸೊ ಇವೆಲ್ಲನೂ ಒಂದು ಸ್ಮಾಲ್ ಸ್ಮಾಲ್ ರೆಸೊಲ್ಯೂಷನ್ಸ್ನ ನೀವು ನ್ಯೂ ಇಯರಲ್ಲೇ ನೀವು ಅಡಾಪ್ಟ್ ಮಾಡ್ತಾ ಬನ್ನಿ. ಅಡಾಪ್ಟ್ ಮಾಡೋದ್ರಿಂದ ಕಂಟ್ರೋಲ್ ಆಫ್ ಡಯಾಬಿಟಿಸಿಂದ ಹಿಡಿದು ಈ ಪ್ರತಿಯೊಂದು BP control, ದಪ್ಪ ಆಗದೆ ಇರೋದು, ಅಂದರೆ ನಾನ್ ಕಮ್ಯುನಿಕಬಲ್ ಡಿಸೀಸಸ್ ಅಂತ ಹೇಳ್ತೀವಿ, BP, heart problem, kidney, ಅವೆಲ್ಲನೂ ಕಮ್ಮಿ ಆಗ್ತಾ ಬಂದ್ಬಿಡುತ್ತೆ. ಸೊ ನ್ಯೂ ಇಯರ್ ರೆಸೊಲ್ಯೂಷನ್ಸ್ ಎಲ್ಲರೂ ಮಾಡಿ.
ಮಾಡಿ, ಪ್ರಿವೆನ್ಷನ್ ಮಾಡೋದಕ್ಕೆ ಪ್ಲ್ಯಾನ್ ಔಟ್ ಮಾಡಿ. ಹಿಂಗೆ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಿಮ್ಗೇನೇ ಅನುಮಾನ ಇದ್ದರೂ ನನ್ನ ಜಸ್ಟ್ ಡೈರೆಕ್ಟಾಗಿ ಡಿಸ್ಕಸ್ ಮಾಡೋಣ. Thank you.
ಆರೋಗ್ಯ ಮಾಹಿತಿಯ ಇಂಥ ಮತ್ತಷ್ಟು ವಿಡಿಯೋಗಳಿಗಾಗಿ Vishwavani health YouTube channel subscribe ಮಾಡಿ.